10 ರೂಪಗಳ ಅನುಸಂಧಾನವನ್ನು ಮಾಡ್ತಾ ಮಾಡ್ತಾ ಭಜನೆ ಭಕ್ತಿಗೀತೆ ಅನ್ನೋದಕ್ಕೆ ಒಂದು ದೇಶದ ಗಡಿ, ಭಾಷೆಯ ಗಡಿ ಇಲ್ಲದೆ ಹೇಗೆ ಬರುತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕ ನಾವು ನೋಡಬಹುದು. ಇಲ್ಲಿ ಬಂದ ಸಂಗತಿ ಹೀಗಿದೆ. ದೇವಕಿ ನಂದನ ನಂದಕುಮಾರ ವೃಂದವನಾಂಜನ ಗೋಕುಲ ಚಂದ್ರ ಕಂದ ಫಲಾಶನ ಸುಂದರ ರೂಪ ನಂದಿತ ಗೋಕುಲ ವಂದಿತ ಪಾದ ದೇವಕಿ ನಂದನ ನಂದ ಇಂದ್ರ ಸುತಾವಕ ನಂದಕ ಹಸ್ತ ಚಂದನ ಚರ್ಚಿತ ಸುಂದರಿನಾಥ ಇಂದಿವರೋದರ ದಳನಯನ ಇಂದಿವರೋದರ ದಳನಯನ ಮಂದರ ಧಾರ ಗೋವಿಂದ ವಂದೇ ದೇವಕಿ ನಂದ ನಂದಕುಮಾರ. ದೇವಕಿಯ ಕಂದ, ನಂದಗೋಪನ ಮನಸ್ಸಿಗೆ ಆನಂದ, ವೃಂದವನಕ್ಕೆ ಚಂದ, ಗೋಕುಲಕ್ಕೆ ನಿಜವಾಗಿಯೂ ಚಂದ. ಹಣ್ಣು ಗೆಡ್ಡೆಗಳನ್ನ ತಿನ್ನುತ್ತಲೇ ಸರಳವಾದ ಬದುಕನ್ನ ತೋರಿದವ. ಅಷ್ಟಾಗಿ ಇಷ್ಟು ಕ್ಯಾಲೋರಿ, ಇಷ್ಟು ಪದಾರ್ಥ, ಇಷ್ಟು ದೇಹದ ಬೇಕಾದ ಆಹಾರದ ಆರೈಕೆಯನ್ನ ಏನು ಮಾಡದೇ ಇದ್ರೂ ನ್ಯಾಚುರಲ್ ಆಗಿ ಬದುಕ್ತಾ ಇರುವುದು ಅನ್ನೋದೇ ಸೌಂದರ್ಯಕ್ಕೆ ಕಾರಣ. ತುಂಬಾ ಚಂದ ಇದೆ ಈ ಶಬ್ದಗಳೆಲ್ಲ. ಯಾರು ತುಂಬಾ ಪ್ರಾಕೃತಿಕವಾಗಿ ಬದುಕ್ತಾನೋ ಅವನಲ್ಲಿ ಸೌಂದರ್ಯ ಅನ್ನೋದು ಮಡುಗಟ್ಟತ್ತೆ. ಸೌಂದರ್ಯ ಅನ್ನೋದು ಕೇವಲ ಬೆಳ್ಳಗಿರುವುದು ತೆಳ್ಳಗಿರುವುದು ಅನ್ನೋದ್ರಲ್ಲಿ ಇಲ್ಲ. ಬೆಳ್ಳಗಿರುವುದು ಅಂತನ್ನೋದು ನಮ್ಮ ಆಹಾರದ ಶುದ್ಧತೆ ಮತ್ತು ಅದರಿಂದ ಸಂಪಾದಿಸಿದ ಮನೋ ವೈಶುದ್ಧಿಯಿಂದ ಬರುವಂಥದ್ದು ಅನ್ನುವ ಹಾಗೆ ಕಂದ ಫಲಾಶನನಾಗಿ ಸುಂದರನಾಗಿ ಕಂಡ. ತಾನು ಆನಂದವನ್ನ ಎಲ್ಲರಿಗೂ ಕೊಟ್ಟ, ಆದ್ರಿಂದಾಗಿ ಎಲ್ಲರೂ ತನ್ನನ್ನು ಬಂದು ವಂದಿಸಿದ್ರು.
ಇದೆಲ್ಲ ನಮಗೊಂದು ಪಾಠ ಕೂಡ. ನಂದಿತ ಗೋಕುಲ ವಂದಿತ ಪಾದ. ಯಾವಾಗ ಶಾಸ್ತ್ರ, ಗೋಕುಲ ಅಂದ್ರೆ ಗೋವಿನ ಕುಲ, ವೇದಗಳ ಕುಲ, ಶಾಸ್ತ್ರದ ಕುಲ, ಭಾಷೆಯ ಕುಲ, ಜ್ಞಾನದ ಕುಲ, ಯಾವಾಗ ಅದನ್ನ ನಾವು ಆನಂದದಿಂದ ಅನುಭವಿಸ್ತೇವೆ, ನಂದಿತ ಗೋಕುಲ, ನಾವು ವಿದ್ಯೆಯ ಕಡೆಗೆ ವಾಲಿದ್ರೆ ಆಗ ವಂದಿತ ಪಾದ, ಎಲ್ಲರೂ ಗೊತ್ತಿಲ್ಲದೆ ಹುಡುಕಿಕೊಂಡು ಅವನನ್ನ ಬಂದು ನಮಸ್ಕರಿಸ್ತಾರೆ. ಕೃಷ್ಣನಲ್ಲಿ ಯಾಕೆ ಎಲ್ಲರೂ ಅಷ್ಟು ಶರಣಾಗ್ತಿದ್ರು ಅಂತಂದ್ರೆ ಅವನಲ್ಲಿರುವ ಅರಿವಿನ ಮೊತ್ತ ಬೇರೆ ಎಲ್ಲದಕ್ಕಿಂತ ಅದು ಮೀರಿದ್ದು. ಆದ್ರಿಂದಾಗಿ ಅವನು ನಂದಿತ ಗೋಕುಲನಾದ್ರಿಂದಾಗಿ ಎಲ್ಲರಿಂದಲೂ ವಂದಿತ ಪಾದನಾದ. ಇಂದ್ರ ಸುತಾವಕ ನಂದಕ ಹಸ್ತ ಚಂದನ ಚರ್ಚಿತ ಸುಂದರಿನಾಥ ಇಂದಿ ಬರೋದರ ದಳನಯನ ಮಂದರ ಧಾರಾ ಗೋವಿಂದ ಒಂದೇ. ನಾನು ಎರಡೆರಡು ಸಾಲು ಒಟ್ಟೊಟ್ಟಿಗೆ ಹೇಳ್ತಾ ಇದ್ದೇನೆ. ಇಂದ್ರನ ಸುತನಾದ ಪಾರ್ಥನನ್ನ ಅವಕ ರಕ್ಷಿಸಿದವ, ಅವ ರಕ್ಷೆ ಅಂತ ಧಾತು. ಇಂದ್ರನ ಸುತನಾದ ಪಾರ್ಥನನ್ನ ರಕ್ಷಿಸಿದವ. ನಂದಕ ಹಸ್ತ, ಅದಕ್ಕೋಸ್ಕರ ತಾನೇ ಬೇಕಿದ್ರು ಕತ್ತಿಯನ್ನ ಹಿಡಿಯಬಲ್ಲೆ ಅಂತ, ಅಂದ್ರೆ ಭಕ್ತ ಪರಾಧೀನ ತಾನು ಅಂತ ತೋರಿದ ನೆಲೆಯಲ್ಲಿ ನಂದಕವನ್ನೇ, ನಂದಕ ಅಂತ ಭಗವಂತನ ಕೈಯಲ್ಲಿರುವ ಖಡ್ಗದ ಹೆಸರು. ಚಂದನ ಚರ್ಚಿತ ಸುಂದರಿನಾಥ, ಮೈ ಪೂರ್ತಿ ಚಂದನದಿಂದ ಪೂಸಿಕೊಂಡಿದ್ದಾದ್ರಿಂದಾಗಿ ಶುದ್ಧವಾದ ಮನಸ್ಥಿತಿ, ಶುದ್ಧವಾದ ದಿರಿಸು, ಶುದ್ಧವಾದ ಮೈ, ಎಷ್ಟು ಬೆವರಿದ್ರೂ ದುರ್ವಾಸನೆ ಬರದಂಥ ರೀತಿಯ ಬದುಕನ್ನು ನಾವು ಕಟ್ಟಿಕೊಳ್ಳಿಕ್ಕಾಗುತ್ತೆ. ನಾವು ಎಷ್ಟು ಪರಿಮಳ ಬರಬೇಕು ಅಂತ ಹೊರಗಿನಿಂದ ಪರಿಮಳ ದ್ರವ್ಯದಿಂದ ಕೂಡಿದ ಇವತ್ತಿನ ಭಾಷೆಯಲ್ಲಿ ಸೋಪು ಇತ್ಯಾದಿಗಳನ್ನ ಎಷ್ಟು ಹೆಚ್ಚು ಬಳಸ್ತೇವೋ ಅಷ್ಟು ದೇಹ ದೌರ್ಗಂಧ್ಯಕ್ಕೆ ಬಲಿಯಾಗುತ್ತೆ. ಅದು ಪ್ರಕೃತಿಗೆ ಹಾನಿಯೂ ಕೂಡ. ಅದರ ಬಗ್ಗೆ ತುಂಬಾ ವಿಸ್ತಾರವಾದ ಚಿಂತನೆ ಮಾಡ್ಲಿಕ್ಕೆ ಇದೆ ನಮ್ಗೆ. ಆದ್ರೆ ಮೂಲದಲ್ಲಿ ಅದಿಲ್ದೆಯೂ ನಮ್ಮ ದೇಹದ ಕೊಳೆಯನ್ನ ಕಳಿ ಆಗತ್ತೆ ಅನ್ನುವ ಕಲ್ಪನೆಯನ್ನು ನಾವು ಕಳಚಿಕೊಂಡದ್ರಿಂದ ಸೋಪು ಮುಟ್ಟದವನು ಒಂಥರ ನರಕದಲ್ಲಿ ಬಿದ್ದು ಬಂದವ ಅನ್ನುವ ರೀತಿಯಲ್ಲಿ ನಮ್ಮ ವರ್ತನೆ ಇರುತ್ತೆ, ಆತನ ಬಗೆಗೆ ಕೇಳುವುದು ಹೇಳುವುದು ಇತ್ಯಾದಿ. ಆದ್ರೆ ಯಾರು ಅತ್ಯಂತ ಸಹಜವಾದ ಬದುಕನ್ನ ನಡೆಸಿ ಪ್ರಾಕೃತಿಕವಾದ ವಸ್ತುಗಳಿಂದ ತನ್ನ ದೈಹಿಕವಾದ ಶುದ್ಧಿಯನ್ನ ಕಾಪಾಡಿಕೊಳ್ತಾನೋ ಅವನು ಸಹಜವಾಗಿ ತನ್ನ ಸುತ್ತ ಎಲ್ಲ ಸಜ್ಜನರ ವರ್ಗವನ್ನೇ ತುಂಬಿಕೊಳ್ತಾನೆ. ಕೃಷ್ಣನಿಗೂ ಕೂಡ ಚಂದನ ಚರ್ಚಿತ ಸುಂದರಿನಾಥ, ಕುಬ್ಜೆ ಅವನನ್ನ ಚಂದನದಿಂದ ಚರ್ಚಿತನನ್ನಾಗಿಸಿದ್ಲು. ಮೈಯೆಲ್ಲ ಪೂಸಿ ಯಾರೋ ಒಬ್ಬ ಮೂರ್ಖನಿಗೋಸ್ಕರ ನನ್ನ ಕೈಯಲ್ಲಿ ಗಂಧವನ್ನ ತೆಯ್ದು ಬದುಕನ್ನೇ ತೆಯ್ದು ವ್ಯರ್ಥ ಮಾಡಿಕೊಂಡಿದ್ದೇನೆ. ಕೃಷ್ಣ, ಒಂದು ಬಾರಿ ನಿನಗೆ ನಿನ್ನ ಮೈ ತುಂಬ ಈ ಗಂಧದ ಚಂದವನ್ನ ಹಚ್ಚಿ ನನ್ನ ಬದುಕಿಗೆ ಸಾರ್ಥಕ್ಯವನ್ನ ತಂದುಕೊಳ್ಳುವೆನಪ್ಪ ಅಂತ ಕೇಳಿಕೊಂಡ ಆ ಕುಬ್ಜೆಯ ಕೈಯಿಂದ ಮೈಪೂಸಿಕೊಂಡವನು ಎದ್ದು ನಿಲ್ಲುವಾಗ ಗಲ್ಲವನ್ನ ಹಿಡಿದು ಒಂದು ಬಲಗಾಲಿನಿಂದ ಆಕೆ ಬೆರಳನ್ನ ನೆಲಕ್ಕೆ ಒತ್ತಿ ಹಿಡಿದು ಮೇಲಕ್ಕೆ ನೆಟ್ಟಿಗೆ ತೆಗೆದ ಹಾಗೆ ಎತ್ತಿದ ಸುಂದರಿನಾಥನಾದ. ಸುಂದರಿಯಾದ ತ್ರಿವಕ್ರೆ ವಕ್ರಗಳನ್ನೆಲ್ಲ ಕಳಚಿಕೊಂಡು ಅತ್ಯಂತ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಜೀವದ ದೃಷ್ಟಿಯಿಂದಲೇ ಪರಿಶುದ್ಧಳಿದ್ಲು ಅನ್ನೋದನ್ನ ಆ ಶರೀರ ಮತ್ತೆ ಅಭಿವ್ಯಕ್ತಿಗೊಳಿಸಿತು. ಹೀಗೆ ಭಗವಂತನಿಗೆ ಚಂದನದಿಂದ ಯಾರು ಗಂಧದಿಂದ ಪೂಜೆ ಮಾಡ್ತಾನೋ ಅರ್ಚಿಸ್ತಾನೋ ಅವನಿಗೆ ಬದುಕಿನಲ್ಲಿ ಸೌಂದರ್ಯ ಅನ್ನೋದು ಸಹಜವಾಗಿ ದೈವಿಕವಾಗಿ ಒದಗಿ ಬರುತ್ತೆ. ಅದಕ್ಕಾಗಿ ಅವನು ಏನು ಕೂಡ ಪದಾರ್ಥಗಳನ್ನ ಬಳಸಿಕೊಂಡು ದೊಡ್ಡವನಾಗ್ಬೇಕಾಗಿಲ್ಲ. ಯಾರೇ ಆಗ್ಲಿ, ಹೆಣ್ಣಾಗ್ಲಿ ಗಂಡಾಗ್ಲಿ, ಭಗವಂತನನ್ನ ಅರ್ಚಿಸುವುದು ಬಹಳ ಮುಖ್ಯ. ಅದರಲ್ಲೂ ಗಂಧ ತೆಗೆಯುವುದು ಅನ್ನುವುದು ದೇವರಿಗೆ ಮಾಡುವ ಅವಕಾಶ ಸಿಕ್ಕಿದಾಗ ಹೂ ತಂದು ಕೊಡುದು, ಹೂ ಕಟ್ಟಿ ಕೊಡುದು, ಗಂಧವನ್ನ ತಯಾರಿಸಿ ಏರಿಸುವುದು, ಅದು ನಾವೇ ಏರಿಸ್ಬೇಕು ಅಂತನೂ ಇಲ್ಲ. ಏರಿಸುವವರ ಕೈಗೆ ನಾವು ಗಂಧ ತೆಗೆದು ಕೊಟ್ರು ಸರಿ, ಅವನಿಗೆ ಗೊತ್ತಾಗುತ್ತೆ ತೆಗೆದವ್ರು ಯಾರು ಅಂತ. ನಮಗೇನು ಅಂದ್ರೆ ಫೋಟೋ ತೆಗೆಯುವಾಗ ಯಾರು ಗಂಧ ಹಾಕಿರ್ತಾರೋ ಅವರನ್ನ ನಾವು ಹೇಗೆ ಎಷ್ಟು ಅಲಂಕಾರ ಮಾಡಿದ್ದಾರೆ ಅಂತ ಗುರುತಿಸುವವರು ಹಾಗೆ ನಾವು ಬೆಳೆದದ್ರಿಂದ ನಾವು ದೇವರು ಕೂಡ ಬಹುಶಃ ನಾವು ನೇರವಾಗಿ ದೇವರಿಗೆ ಅರ್ಪಿಸಿದ್ರೆ ಮಾತ್ರ, ನಾನು ಅರ್ಪಿಸಬಾರದು ಅಂತ ಹೇಳ್ತಾನೆ ಇಲ್ಲ. ಆದ್ರೆ ಗಂಧ ತೆಯ್ದದ್ದು ಅವನಿಗೆ ಕಾಣತ್ತೆ ಅನ್ನೋ ದೃಷ್ಟಿಯಿಂದ ಹೇಳಿದ್ದ. ನಾವೆಲ್ಲೋ ದೇವಸ್ಥಾನಕ್ಕೆ ಹೂ ಕೊಡ್ತೇವೆ, ಹೂ ಕೊಟ್ಟಿದ್ದೆ ಕೊಯ್ದು ತಂದು ನಮ್ಮ ಬೆಳೆಸಿದ ಗಿಡದ ಹೂ ಕೊಟ್ಟು ಅದು ಖಂಡಿತ ನಮಗೆ ಬಾಳಿಗೆ ಖಂಡಿತ ಸುಮನಸ್, ಒಳ್ಳೆಯ ಮನಸ್ಥಿತಿಯನ್ನ ಕೊಡುವಂತದ್ದೇ ಆಗಿರುತ್ತೆ. ಆದ್ರಿಂದ ನಾವು ಏರಿಸಿದ್ದು ಮಾತ್ರ ದೇವರಿಗೆ ಸೇರುವುದಲ್ಲ, ಏರಿಸ್ಲಿಕ್ಕೆ ಅವಕಾಶ ಇರುವ ದೇವಸ್ಥಾನಗಳಲ್ಲಿ ತಗೊಂಡೋಗಿ ಕೊಟ್ಟರು ಕೂಡ ಅದು ನಮಗೆ ಖಂಡಿತ ನಮ್ಮ ಶ್ರೇಯಸ್ಸಿಗೆ ಕಾರಣವಾದ ಪುಣ್ಯವನ್ನೇ ತಂದು ಕೊಡುತ್ತೆ ಅನ್ನೋದನ್ನ ಹೇಳಿದ ಹಾಗಾಯ್ತು. ಇಂದಿವರೋದರ ದಳನಯನ. ಇಂದಿವರ ಅಂತಂದ್ರೆ ಇಂದೀವರ ಅನ್ನೋದನ್ನ ಪದ್ಯದ ಶೈಲಿಗೆ ಇಂದಿವರ ಅಂತ ಅದನ್ನ ಬಳಸ್ಕೊಂಡಿದ್ದಾರೆ. ಅದು ಹಾಡಿನಲ್ಲಿ ಆ ರೀತಿ ತೀರಾ ಅರ್ಥ ವ್ಯತ್ಯಾಸ ಆಗದೆ ಇದ್ದಾಗ ಹ್ರಸ್ವ ದೀರ್ಘಗಳನ್ನ ಮಾಡಿಕೊಳ್ಳುವುದಕ್ಕೆ ಅನುಮತಿ ಇದೆ ಅನ್ನೋದನ್ನ ಆಚಾರ್ಯರು ಈ ಮೂಲಕ ಸೂಚಿಸಿದ್ದಾರೆ. ಅದನ್ನ ಇಂದೀವರೋದರ ಅಂತ ನಾವೇನು ನಮ್ಮ ಬುದ್ಧಿವಂತಿಕೆ ಅಂತ ಹೇಳಿ ಚೇಂಜ್ ಮಾಡಿದ್ರೆ ಅದು ಹಾಡಿಗೆ ಭಂಗ ತರುತ್ತೆ. ಯಾಕಂದ್ರೆ ಹಿಂದೆ ಎಲ್ಲ ಚಂದನ ಚರ್ಚಿತ ಅಂತೆಲ್ಲ ಬಂದಲ್ಲಿ ಚಂದಾನ ಚರ್ಚಿತ ಅಂತಿಲ್ಲ, ಅದಕ್ಕೆ ಇಂದೀವರೋದರ ಅಂತ ಹೇಳಲಿಕ್ಕಾಗಲ್ಲ. ಇಂದಿವರೋದರ ದಳನಯನ ಆ ಅನ್ನೋದನ್ನೇ ಉದ್ದಕ್ಕೆ ಎಳೆದು ಮತ್ತೊಂದು ಸ್ವರವನ್ನು ಸೇರಿಸಿ ಹೇಳುವುದು ಹೇಳಲಿಕ್ಕೆ ಸುಲಭ ಆಗುತ್ತೆ ಅನ್ನೋದು ಅತ್ಯಂತ ಸುಂದರವಾದ ನೈದಿಲೆಯ ಎಷ್ಟು ಅಂದ್ರೆ ಎರಡು ರೀತಿಯ, ಅಂದ್ರೆ ತಾವರೆ, ತಾವರೆಯ ಇಂದಿವರ ಅಂದ್ರೆ ತಾವರೆ, ಕುಂದ ಅಂದ್ರೆ ನೈದಿಲೆ. ತಾವರೆಯ ವರ ಉದರ ಅಂದ್ರೆ ಅದರ ನಡುವಿನ ದಳ, ಉದರ ಅಂದ್ರೆ ನಡು, ಮಧ್ಯದ ಭಾಗದ ದಳದ ಎಸಳಿನಂತಹ ಎಳೆಯ ಕಂಗಳವನು. ಅಂದ್ರೆ ಅದು ನಸನಸೆಯಾಗಿ ಸೂರಲ್ಲೂ ತುದಿಯಲ್ಲಿ ಕೆಂಪಿರುತ್ತೆ, ಕಣ್ಣಿನ ಕೊನೆ ಕೆಂಪಾಗಿದ್ರೆ ಅದು ಲಕ್ಷಣ. ಈ ಹಿನ್ನೆಲೆಯಲ್ಲಿ ಇಂದಿವರೋದರ ದಳನಯನ ಮಂದರ ಧಾರಾ, ಮಂದರ ಪರ್ವತವನ್ನ ಹೊತ್ತವ ಗೋವಿಂದ ಒಂದೇ. ಇಲ್ಲಿ ಒಂದು ಕ್ರಿಯಾಪದ ಬಂತು, ಓ ಗೋವಿಂದ ವಂದಿಸ್ತೇನೆ ಅಂತ ಹೇಳಿದ ಹಾಗೆ ಗೋವನ್ನ ರಕ್ಷಿಸಿದವನು, ಗೋವರ್ಧನ ಪರ್ವತದ ಮೂಲಕ ಜನರನ್ನು ಹೊರೆದವನು, ಆದ್ರಿಂದಾಗಿ ಅವನನ್ನ ಗೋವಿಂದ ಅನ್ನುವ ಶಬ್ದದಿಂದ ಕರೀತಾರೆ. ವೇದಗಳನ್ನು ಉಳಿಸಿದವ, ಶಾಸ್ತ್ರಗಳನ್ನು ಬೆಳೆಸಿದವ, ಗೋವುಗಳನ್ನ ಪರ್ವತದ ಅಡಿಯಲ್ಲಿ ನೆಲೆಸುವಂತೆ ಮಾಡಿ ಇಂದ್ರನ ಕೊಬ್ಬನ್ನ ಇಳಿಸಿದವ. ಆದ್ರಿಂದಾಗಿ ವೇದದ ಮಾತುಗಳನ್ನ ಸತ್ಯ ಮಾಡುವುದಕ್ಕೋಸ್ಕರ ಅಥವಾ ಅದನ್ನು ಯಥಾವತ್ತಾಗಿ ನಡೆಸುವುದಕ್ಕೋಸ್ಕರ ಮುಂದಿನವರಿಗೆ ಯಾವುದೇ ರೀತಿಯಾದ ಸಂದೇಹದ ಅಂಶಗಳು ವೇದದ ಮೇಲೆ ಉಳಿಯದಂತೆ ತೋರ್ಪಡಿಸುವ ನೆಲೆಯಲ್ಲಿ ಅದನ್ನು ಪಾಲಿಸದಿದ್ರೆ ಅವನನ್ನು ಯಾರು ತಡೆಯೋರಿಲ್ಲ. ಆದ್ರೆ ಅಧ್ಯಯನದ ಪರಂಪರೆಯಲ್ಲಿ ಈಗ ತಪ್ಪು ಸಂದೇಶ ಹೋಗುವುದು ಅಗತ್ಯ ಇಲ್ಲ ಅನ್ನುವ ಕಾರಣದಿಂದ ಸಮಾಜವನ್ನ ಕಟ್ಟಬೇಕು ಅನ್ನುವ ಕಾರಣಕ್ಕೆ ನಾವು ಹೊರಡಬೇಕು ಹೊರತು ನಾವು ಮಾತ್ರ ಕಟ್ಕೊಂಡು ಬೆಳಿಬೇಕು ಅಂತ ಅನ್ನೋದಿದ್ದಾಗ ಅದು ಬೆಳವಣಿಗೆ ಆಗಲ್ಲ, ಅದು ಸ್ವಾರ್ಥ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಭಗವಂತ ಇಡೀ ಜಗತ್ತನ್ನ ಕಟ್ಟಲು ಹೊರಟವನಾದ್ರಿಂದಾಗಿ ಅವನು ಗೋವಿಂದ ಅನ್ನುವ ಶಬ್ದದಿಂದ ಗುರುತಿಸಲ್ಪಡ್ತಾನೆ. ಅದರ ಅನುವಾದ ಹೀಗಿದೆ: ಪಾರ್ಥನಿಗೆ ಸಾರಥ್ಯ ವಹಿಸಿದ ಕೈಲಿ ಕೂರಸಿ ನಂದಕ, ಚಂದನದಿ ಚೆಲುಗೊಂಡ ದೇಹನೆ ಚೆಲುವೆಯ ಮನದನ್ನನೇ, ತಾವರೆಯ ನಡುವೆ ಸಳಿನಂದದಿ ಚೆಲುವ ಕಣ್ಗಳ ಚೆನ್ನನೇ, ಮಂದರವ ಪೊತ್ತವನೇ ಓ ವಂದಿಸುವೆ ಗೋವಿಂದನೇ. ಯಥಾವತ್ತಾಗಿ ಹಾಗೆ ಇದೆ, ಅದನ್ನ ಮತ್ತೆ ಬಿಡಿಸಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಪಾರ್ಥನಿಗೆ ರಥವನ್ನ ನಡೆಸಿಕೊಡುವ ಕರ್ತವ್ಯವನ್ನು ನಿರ್ವಹಿಸಿದ ಕೈಯಲ್ಲೇ ನಂದಕ ಅನ್ನುವ ಚೂಪಾದ ಹರಿತವಾದ ಕತ್ತಿ ತುಂಬಿಕೊಂಡು ಹೊಳಿತಾ ಇದೆ. ಚಂದನದಿಂದ ಮೈಗೆ ಚೆಲುವನ್ನ ತಂದುಕೊಂಡ ಶರೀರದವನೇ ನೀನು ಚೆಲುವೆರ ಮನಸ್ಸನ್ನ ಗೆಲ್ಲುವವ. ತಾವರೆಯ ಎಸಳಿನಂತಹ ಕಂಗಳಿಂದ ಕೂಡಿದವ ನೀನು ಚಂದ, ಮಂದರವನ್ನ ಹೊತ್ತವ, ಓ ಗೋವಿಂದ ನಿನಗೆ ನಮಸ್ಕಾರ ಅಂತ ಈ ಪದ್ಯದ ಭಾವವನ್ನ ನಿರೂಪಣೆ ಮಾಡಿದ್ರು. ಇನ್ನಷ್ಟು ಪದ್ಯದ ಭಾವವನ್ನ ಮತ್ತೆ ಮುಂದಿನ ಅನುಸಂಧಾನದಲ್ಲಿ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.